ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಗಳಗನಾಥ ಕನ್ನಡ ಸಾಹಿತ್ಯದ ಪಿತಾಮಹ. ಗಳಗನಾಥರು ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಹೊಂದಿದ್ದಾರೆ. ಅವರ ಕಾದಂಬರಿಗಳು ಮತ್ತು ಪ್ರಬಂಧಗಳು ಕನ್ನಡ ಸಾಹಿತ್ಯವನ್ನು ಸಮೃದ್ಧಗೊಳಿಸಿವೆ. ಜೀವನ ಮತ್ತು ಹಿನ್ನೆಲೆ. ಜನನ: ಒಂದು ಸಾವಿರದ ಎಂಟುನೂರ ಅರವತ್ತೊಂಬತ್ತರ ಜನವರಿ ಐದು, ಧಾರವಾಡ ಜಿಲ್ಲೆಯ ಹಾವೇರಿ ತಾಲೂಕಿನ ಗಳಗನಾಥ ಎಂಬ ಹಳ್ಳಿಯಲ್ಲಿ. ಮರಣ: ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಏಪ್ರಿಲ್ ಇಪ್ಪತ್ತೆರಡು. ತಂದೆಯ ತಾಯಿ ತ್ರಿವಿಕ್ರಮ ಭಟ್ಟ ತಿರಕೋ ಕುಲಕರ್ಣಿ ಮತ್ತು ಏಣುಬಾಯಿ. ಕಾವ್ಯನಾಮ ವೆಂಕಟೇಶ ತಿರಕೋ ಕುಲಕರ್ಣಿ. ಅವರ ಬಹುಸಂಖ್ಯಾತ ಕೃತಿಗಳಲ್ಲಿ ಕೆಲ ಪ್ರಮುಖ ಕೃತಿಗಳು ಹೀಗಿವೆ. ಗಳಗನಾಥರು ಸುಮಾರು ಇಪ್ಪತ್ನಾಲ್ಕು ಕಾದಂಬರಿಗಳು, ಒಂಬತ್ತು ಪೌರಾಣಿಕ ಕಥೆಗಳು, ಮೂರು ಸತ್ಪುರುಷರ ಚರಿತ್ರೆಗಳು ಮತ್ತು ಎಂಟು ಪ್ರಬಂಧಗಳನ್ನು ಬರೆದಿದ್ದಾರೆ. ಕೆಲವು ಪ್ರಮುಖ ಕೃತಿಗಳು: ಕುಮುದಿನಿ, ದುರ್ಗದ ಬಿಚ್ಚುಗತ್ತಿ, ಕನ್ನಡಿಗರ ಕರ್ಮಕಥೆ, ತತ್ವಸಾರ, ತಿಲೋತ್ತಮ. ಕನ್ನಡಕ್ಕೆ ಕೊಡುಗೆ ಮತ್ತು ಸಾಧನೆಗಳು. ಕನ್ನಡ ಸಾಹಿತ್ಯದ ಅಭಿವೃದ್ಧಿ: ಗಳಗನಾಥರು ಕನ್ನಡ ಸಾಹಿತ್ಯವನ್ನು ಜನಸಾಮಾನ್ಯರ ಮನೆಗೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಕಾದಂಬರಿ ಸಾಹಿತ್ಯಕ್ಕೆ ಹೊಸ ಆಯಾಮ: ಅವರ ಕಾದಂಬರಿಗಳು ಸಾಮಾಜಿಕ ಸಮಸ್ಯೆಗಳು, ಧಾರ್ಮಿಕ ವಿಚಾರಗಳು ಮತ್ತು ಇತಿಹಾಸವನ್ನು ಆಧರಿಸಿದ್ದವು. ಭಾಷಾ ಜಾಗೃತಿ: ತಮ್ಮ ಬರಹಗಳ ಮೂಲಕ ಕನ್ನಡ ಭಾಷೆಯ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸಿದರು. ಕನ್ನಡ ಸಾಹಿತ್ಯದ ಪಿತಾಮಹ, ಕನ್ನಡ ಕಾದಂಬರಿಗಳ ಪಿತಾಮಹ ಎಂದು ಪ್ರಖ್ಯಾತರು. ಪ್ರಶಸ್ತಿಗಳು: ಗಳಗನಾಥರಿಗೆ ಜೀವಿತಾವಧಿಯಲ್ಲಿ ಯಾವುದೇ ಅಧಿಕೃತ ಸಾಹಿತ್ಯ ಪ್ರಶಸ್ತಿಗಳು ದೊರೆತವು ಎಂಬ ದಾಖಲೆಗಳಿಲ್ಲ. ಆದರೆ ಅವರ ಕೃತಿಗಳು ಮತ್ತು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಳಿಂದಾಗಿ ಅವರು ಕನ್ನಡಿಗರ ಹೃದಯದಲ್ಲಿ ಅಮರರಾಗಿದ್ದಾರೆ. ಒಟ್ಟಾರೆ ಗಳಗನಾಥರು ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಅವಿಸ್ಮರಣೀಯ ಸಾಹಿತಿ. ಅವರ ಕೃತಿಗಳು ಇಂದಿಗೂ ಪ್ರಸ್ತುತವಾಗಿವೆ ಮತ್ತು ಅನೇಕ ಓದುಗರಿಗೆ ಪ್ರೇರಣೆಯಾಗಿವೆ. ನೀವು ಗಳಗನಾಥರ ಯಾವ ಕೃತಿಯನ್ನು ಓದಿದ್ದೀರಿ? ಕಾಮೆಂಟ್ ಮಾಡಿ ತಿಳಿಸಿ.